ಗಣಪತಿಯ ಮೊದಲನೇ ಅವತಾರ ವಕ್ರತುಂಡ. ಗಣಪತಿಯು ವಕ್ರತುಂಡನಾದ ರಹಸ್ಯ. ಇಂದ್ರನ ಒಂದು ತಪ್ಪಿನಿಂದಾಗಿ ಮತ್ಸಾಸುರ ಎಂಬ ರಾಕ್ಷಸನು ಜನಿಸಿದನು. ದತ್ತಾತ್ರೇಯರು ನೀಡಿದ ಶಿವನ ದೀಕ್ಷೆಯನ್ನು ಪಡೆದು ಕಠೋರ ತಪಸ್ಸಿನಿಂದ ಶಿವನ ಕೃಪೆಗೆ ಪಾತ್ರನಾದ ಇವನು ದೇವತೆ, ರಾಕ್ಷಸ ಹಾಗೂ ಮಾನವರಿಂದ ತನ್ನ ಪ್ರಾಣಹರಣವಾಗಬಾರದೆಂಬ ಅಭಯತೆಯ ವರವನ್ನು ಪಡೆದನು. ವರವನ್ನು ಪಡೆದ ಮೇಲೆ ಮತ್ಸಾಸುರನ ಅಹಂಕಾರ ಹೆಚ್ಚಾಗಿ ದೇವಲೋಕ, ಭೂಲೋಕ ಮತ್ತು ಪಾತಾಳಲೋಕದ ಮೇಲೆ ಆಕ್ರಮಣ ಪ್ರಾರಂಭಿಸಿದನು. ಅವನ ಆರ್ಭಟಕ್ಕೆ ಕಂಗೆಟ್ಟ ದೇವತೆಗಳು ರಕ್ಷಣೆಗಾಗಿ ಶಿವನ ಬಳಿ ಹೋದರು. ಆದರೆ ಶಿವನು ಕೂಡ ಏನೂ ಮಾಡುವಂತಿರಲಿಲ್ಲ, ಏಕೆಂದರೆ ತಾನು ನೀಡಿದ ವರವು ಅವನನ್ನು ಕಟ್ಟಿಹಾಕಿತ್ತು. ಮತ್ಸಾಸುರನ ಅಹಂಕಾರ ಎಷ್ಟು ಹೆಚ್ಚಿತೆಂದರೆ ಅವನು ಕೈಲಾಸದ ಮೇಲೂ ತನ್ನ ಆಕ್ರಮಣ ಶುರು ಮಾಡಿದ. ಸ್ವತಃ ಶಿವನೇ ಯುದ್ಧಕ್ಕೆ ಬಂದರೂ ಅವನನ್ನು ಮಣಿಸಲಾಗಲಿಲ್ಲ. ಇದೆಲ್ಲವನ್ನು ನೋಡುತ್ತಿದ್ದ ಭಗವಾನ್ ದತ್ತಾತ್ರೇಯರು ಮತ್ಸಾಸುರನಿಂದ ಪಾರಾಗಲು ದೇವತೆಗಳಿಗೆ ವಕ್ರತುಂಡನನ್ನು ಕುರಿತು ತಪಸ್ಸು ಮಾಡಲು ಸಲಹೆ ನೀಡಿದರು. ಗಣೇಶನ ವಕ್ರತುಂಡ ಅವತಾರಕ್ಕೆ ಮತ್ಸಾಸುರನ ವರವು ಫಲಿಸುತ್ತಿರಲಿಲ್ಲ. ದೇವತೆಗಳ ಭಕ್ತಿಯ ತಪಸ್ಸಿನಿಂದ ಪ್ರತ್ಯಕ್ಷನಾದ ಭಗವಾನ್ ವಕ್ರತುಂಡನು ದೇವತೆಗಳಿಗೆ ಅಭಯ ನೀಡಿ ಮತ್ಸಾಸುರನನ್ನು ಹಿಮ್ಮೆಟ್ಟಿಸಲು ತನ್ನ ವಾಹನ ಸಿಂಹದ ಮೇಲೆ ಕುಳಿತು ಯುದ್ಧಕ್ಕೆ ಹೊರಟನು. ಮತ್ಸಾಸುರನ ಆವಾಸದ ಮೇಲೆ ಆಕ್ರಮಣ ಮಾಡಿದ ವಕ್ರತುಂಡನು ಅವನ ಇಬ್ಬರು ಮಕ್ಕಳನ್ನು ಸುಟ್ಟು ಭಸ್ಮ ಮಾಡಿದನು. ಇದರಿಂದ ಕೋಪಗೊಂಡ ಮತ್ಸಾಸುರನು ತಾನೇ ಯುದ್ಧಕ್ಕೆ ಇಳಿದು ಬಂದನು. ಆದರೆ ವಕ್ರತುಂಡನನ್ನು ನೋಡಿ ಭಯಭೀತಗೊಂಡು ಅವನ ಪಾದಗಳಿಗೆ ಶರಣಾದನು. ಮತ್ಸಾಸುರ ತಾನು ಆಕ್ರಮಿಸಿಕೊಂಡ ಸ್ಥಳಗಳನ್ನೆಲ್ಲ ಬಿಟ್ಟುಕೊಟ್ಟು ಪಾತಾಳಲೋಕದಲ್ಲಿ ತಪಸ್ಸಿಗಾಗಿ ತೆರಳಿದನು. ಅಲ್ಲಿಂದ ಅವನನ್ನು ಮತ್ತೆ ನೋಡಿದವರಿಲ್ಲ. ರಾಕ್ಷಸ, ದೇವತೆ ಅಥವಾ ಮಾನವರಾಗಲಿ ಎಂದಿಗೂ ಅಹಂಕಾರವನ್ನು ಪಡಬಾರದು. ಅಹಂಕಾರ ಹೆಚ್ಚಾದಲ್ಲಿ ವಕ್ರತುಂಡನು ಬಂದು ಅದನ್ನು ನಿವಾರಣೆಗೊಳಿಸುವನು ಎಂದು ನಂಬಲಾಗಿದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ ಲೈಬ್ರರಿ.